ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಆಗ್ತಿರುವಂತಹ ಚುನಾವಣೆ ಇದು. ಚುನಾವಣೆಯ ಸಂದರ್ಭದಲ್ಲಿ ಯಾರು ಮತ ಹಾಕಿಲ್ಲ ಅವರ ಬಗ್ಗೆ ಅನಂತ್ ನಾಗ್ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮತದಾನ ಮಾಡದವರನ್ನ ಮತಪಟ್ಟಿಯಿಂದ ತೆಗೆದುಹಾಕಿ. ಕಳೆದ ಐದು ಚುನಾವಣೆಗಳಿಂದ ಇದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಮತ ಹಾಕದವರ ವಿರುದ್ಧ ಹಿರಿಯ ನಟ ಅನಂತ್ ನಾಗ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲಿ ಯೋಧರು ಅಲ್ಲಿ ಯೋಧರು ದೇಶಕ್ಕಾಗಿ ಪ್ರಾಣ ಕೊಡ್ತಾರೆ, ನೀವು ಮತ ಹಾಕಕ್ಕೆ ಒದ್ದಾಡ್ತೀರಾ ಅಂತ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಯಾರು ನಿರಂತರವಾಗಿ ಮಕ ಮತವನ್ನು ಹಾಕೋದಿಲ್ವೋ ಅವರನ್ನ ಮತಪಟ್ಟಿಯಿಂದಲೇ ತೆಗೆದು ಹಾಕಿ ಅಂತ ಈ ಸಂದರ್ಭದಲ್ಲಿ ಆಕ್ರೋಶ ಹೊರಹಾಕಿದ್ದಾರೆ. ಇವರು ಮನೆಯಿಂದ ಹೊರಬಂದು ವೋಟ್ ಮಾಡೋದಕ್ಕಾಗೋದಿಲ್ಲ, ಏನು ಹೇಳಬೇಕು ಈ ಪರಿಸ್ಥಿತಿ ಬಗ್ಗೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯಿತು, ಇನ್ನೂ ಎಂಥ ಜಾಗೃತಿ ಬೇಕು ಇವರಿಗೆಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಇಲ್ಲಿ ಯೂತ್ ಹಿರಿಯರು ಅನ್ನೋ ಪ್ರಶ್ನೆಯೇ ಇಲ್ಲ, ಎಲ್ಲರನ್ನ ಕೂಡ ಒಂದೇ ಥರ ನೋಡಬೇಕು ಅಂತ ಹೇಳಿದ್ದಾರೆ. ಯಾರು ಮತ ಹಾಕೋಕೆ ಬರೋಲ್ಲ ಅವರನ್ನ ಲಿಸ್ಟ್ನಿಂದನೇ ತೆಗೆದು ಹಾಕಬೇಕು ಅನ್ನೋದು ಅನಂತ್ನಾಗ್ ಅವರ ಆಕ್ರೋಶ. ಮುಂದಿನ ಒಂದು ವರ್ಷದಲ್ಲಿ ಎಪ್ಪತ್ತೈದು ವರ್ಷದಲ್ಲಿ ಆಗದ ಕೆಲಸಗಳನ್ನು ಮಾಡಬೇಕು, ಇದನ್ನು ಹೊಸ ಸರ್ಕಾರದಿಂದ ನಾನು ನಿರೀಕ್ಷೆ ಮಾಡ್ತೀನಿ ಅಂತ ಹಿರಿಯ ನಟ ಅನಂತ್ನಾಗ್ ಹೇಳಿದ್ದಾರೆ.
ಅಲ್ಲ, ಪ್ರತಿ ಸಲ ಏನಾಗ್ತದೆ, ನಾನು ನಿಮ್ಗೆ ಹೇಳ್ತೀನಿ, ಪ್ರತಿ ಸಲ ಇದೇ ಆಗಿದೆ. ಕಳೆದ ನಾಲ್ಕೈದು ಚುನಾವಣೆಗಳು ಈಗ ನೀವು ಅವಾಗ ಮರ್ತು ಬಿಡಿ, ಯಾರು ಬಂದಿದ್ದಾರೆ ಅವರು ವಿಚಾರಿಸ್ಕೊಳ್ಳಿ, ಯಾರು ಬರಲಿಲ್ಲ ಅಲ್ಲ ಅಲ್ಲ, ಬರೋದಿಲ್ಲ ಅವರು, ಯಾರು ಬರೋದಿಲ್ಲ, ಯಾರು ಬರ್ತಾರೆ ಟೂ ಓ ಕ್ಲಾಕ್ ಅದು ಪ್ರಶ್ನೆ ಅಲ್ಲ.
voting ಪರ್ಸೆಂಟೇಜ್ ಕಮ್ಮಿನೇ ಆಗ್ತಾ ಇದೆ ಸರ್. ಸರ್ ಇವತ್ತು ಟೂ ಓ ಕ್ಲಾಕ್ ಟೂ ಓ ಕ್ಲಾಕ್ ವರೆಗೂ ತರ್ಟಿ ಫೋರ್ ಪರ್ಸೆಂಟ್
ಹೇಳಿ, ಅವ್ರು ಹೇಳತಕ್ಕ
That is not the point. Point ಯಾರು ಬರ್ತಾರೆ ಅವರನ್ನು ವಿಚಾರಿಸ್ಕೊಳ್ಳಿ. ಎವ್ರಿ ಪ್ರತಿಯೊಂದು ಚುನಾವಣೆಯಲ್ಲಿ ಯಾರು ಬರೋದಿಲ್ಲ ಅವ್ರ ಬಗ್ಗೆ ಮಾತಾಡಿ, ಯಾಕೆ ಮಾತಾಡಬೇಕು ಅವರನ್ನ? ಕಳೆದ ಚುನಾವಣೆಯಲ್ಲಿ ವೋಟ್ ಮಾಡಿದಾರೆ ನೋಡಿ, ಈ ಚುನಾವಣೆಯಲ್ಲಿ list delete their name from the list. ಏನು ಇದು ಶಿಕ್ಷೆನೇ ಇಲ್ಲ ಅದ್ರ ಪಾಡಿಗೆ. ಇದು ಏನು ಎಷ್ಟು ಇನ್ನೇನು ಮಾಡಬೇಕು ಅಲ್ಲಿ? ದೇಶಕ್ಕೋಸ್ಕರ ಪ್ರಾಣದ ಪರಿತ್ಯಾಗ ಮಾಡೋರು ಜವಾನ್ ಇದ್ದಾರೆ. ಐದು ವರ್ಷಕ್ಕೆ ಒಂದು ಸಲ ಮತದಾನಕ್ಕೆ ಹೋಗಿ ಬನ್ನಿ ಅಂತಂದ್ರೆ ಬರೋದೇ ಇಲ್ಲ ಅಂದ್ರೆ ಪದೇ ಪದೇ ಅಂಥವ್ರನ್ನ ಲಿಸ್ಟಿಂದ, ಇಲೆಕ್ಟೋರಲ್ ಲಿಸ್ಟಿಂದ ಡಿಲೀಟ್ ಮಾಡಬೇಕು. ಇದು ಅವ್ರ ಬಗ್ಗೆನೇ ಮಾತಾಡೋದು.
ಅಂದ್ರೆ ಕಡ್ಡಾಯ ಮತದಾನ ಜಾರಿಗೆ ಬರ್ಬೇಕಲ್ವ ಸರ್?
ಯಾರು ಬರೋದಿಲ್ಲ ಅವರ ಹೆಸರು ಕಡ್ಡಾಯ. ಇದು ಯಾವ್ದು ಕಡ್ಡಾಯದ ಪ್ರಶ್ನೆ ಅಲ್ಲ ಇದು. ಅವರವ್ರ ಇದು ಪ್ರಜಾಪ್ರಭುತ್ವ ಒಂದು ಒಪ್ಪಿದ್ಮೇಲೆ ಎಲ್ಲರೂ ಅದರಲ್ಲಿ ಭಾಗಿಯಾಗಬೇಕು. ಪದೇ ಪದೇ ಅದೇ ಆದಾಗ ನಾವು ಬಂದ್ ಬಂದಾಗಲೆಲ್ಲ ಯಾರು ಬಂದಿಲ್ಲ ಅವ್ರ ಬಗ್ಗೆನೇ ಮಾತಾಡೋದು, ಯಾರು ಬಂದಿದ್ದಾರೆ ಅವ್ರ ಬಗ್ಗೆ ಮಾತಾಡೋದು.
ಹೌದು, ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಇದೆ.
ಅಂದ್ರೆ ಸರ್ ಜಿಲ್ಲೆಗಳಲ್ಲಿ ಮತದಾನ okay, ಬೆಂಗಳೂರಲ್ಲಿ ಕಮ್ಮಿ ಆಗ್ತಾ ಇದೆ ಸರ್.
No, I don't care, I don't want. ಎಲ್ಲಿ ಬೇಕಾದ್ರೂ ಕಮ್ಮಿ ಆಗಿ ಯಾರು ಬರೋದಿಲ್ಲ, ಯಾರು ಮತ ಕಟ್ಟದೆ ಹೋಗ್ಬೇಕಾದ್ರೆ ಅವ್ರ ಹೆಸರು ಡಿಲೀಟ್ ಮಾಡಿ. ಬಿಗಿನ್ this ನಾವು.
ಸರ್ ಅದರಲ್ಲೂ ಪ್ರಮುಖವಾಗಿ ಯೂತ್ಸ್ ವೋಟ್ ಆಗ್ತಿಲ್ಲ.
ನೀವು ನೀವು ಹಾಗೆ ಹೇಳ್ತೀರಿ ನಮ್ಗೆ, how do know?
ಅಂದ್ರೆ ಸರ್ ನಾವು ಬೆಳಗಿಂದ ಗಮನಿಸಿದ ಪ್ರಕಾರ
ಇಲ್ಲ ಇಲ್ಲ, ನೀವು ನೀವು ಹಾಗೆ ನೀವು ಡೆಫಿನೆಟ್ ಆಗಿ ಹೇಳೋದು. ಯೂತ್ಸನ್ನೇ ಯಾಕೆ ಬ್ಲೇಮ್ ಮಾಡ್ತೀರಿ? ಯಾಕೆ ಯಾಕೆ ಯಾರು ಬೇರೆ
ಅಂದ್ರೆ ಸೀನಿಯರ್ ಸಿಟಿಸನ್ಸ್ ಆಗಿರಬಹುದು, ಏಜ್ ಇರೋ ಅವ್ರ ಅವ್ರ
ಹಾಗಿರಬಹುದು ಅನ್ನೋದು ಬೇಡ.
ಸರ್,
ಸಂಖ್ಯೆ ಜಾಸ್ತಿ ಇದೆ.
ನೀವು ಲಿಸ್ಟ್ ಐಡೆಂಟಿಫೈ ಮಾಡಿ ಆಮೇಲೆ ಮಾತಾಡಿ. ನೀವು you are journalist, you should get the list.
ಈ ಕಡೆ ನೋಡಿ
ಕಳೆದ ಸಲ ಯಾರು ಹಾಕಿಲ್ಲ, ಏನೇ ಏಜ್ ಗ್ರೂಪ್ ನೋಡಿ, ಈ ಸಲ ಯಾರು ಬಂದಿಲ್ಲ ಏಜ್ ಗ್ರೂಪ್ ನೋಡಿ, ಡಿಲೀಟ್ there names.
Sir.
ಆಮೇಲೆ ಯೂತ್ ಅಂತ ಹೇಳಿ. ಪ್ರತಿ ಸಲ ಯೂತಿಗೆ maybe youths are voting.
ಅಲ್ಲ, ಈ ಮತ
ಅನಂತ್ನಾಗ್ ಮಾತನಾಡಿದ್ದಾರೆ. ಬಹಳ ಮುಖ್ಯವಾಗಿ ಮತದಾನ ಮಾಡದವರ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಯಾರೆಲ್ಲ ವೋಟ್ ಮಾಡೋದಕ್ಕೆ ಬಂದಿಲ್ಲ ಅವರನ್ನು ಆ ಮತಪಟ್ಟಿಯಿಂದನೇ ತೆಗೆದುಹಾಕಿ, ಡಿಲೀಟೆಡ್ ಅಂತ ಹೇಳಿದ್ದಾರೆ. ದೇಶಕ್ಕಾಗಿ ಅಲ್ಲಿ ಯೋಧ ಜವಾನ ದೇಶವನ್ನು ಕಾಯ್ತಾ ಇದ್ದಾನೆ, ಇವ್ರಿಗೆ ಮನೆಯಿಂದ ಹೊರಗೆ ಬರೋದಕ್ಕಾಗೋದಿಲ್ವ ವೋಟ್ ಮಾಡೋದಕ್ಕೆ ಅಂತ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಹೊಸ ಸರ್ಕಾರ ಕೂಡ ಬರ್ತಾ ಇದೆ, ಬಹಳಷ್ಟು ನಿರೀಕ್ಷೆಗಳಿದ್ದಾವೆ. ಎಪ್ಪತ್ತೈದು ವರ್ಷ ಆಗದ ಕೆಲಸವನ್ನು ಮುಂದಿನ ಒಂದು ವರ್ಷದಲ್ಲಿ ನಾನು ನಿರೀಕ್ಷೆ ಮಾಡ್ತಿದ್ದೀನಿ ಅಂತ ಹೊಸ ಸರ್ಕಾರದ ಜವಾಬ್ದಾರಿ ಕುರಿತಂತೆ ಕೂಡ ಅನಂತ್ನಾಗ್ ಮಾತನಾಡಿದ್ದಾರೆ. ನೀವೇನು ದೃಶ್ಯ ನೋಡ್ತಾ ಇದ್ದೀರಿ, ಆ ದೃಶ್ಯದಲ್ಲಿ ನೀವು ಗಮನಿಸಬಹುದು. ಅನಂತ್ನಾಗ್ ಅವ್ರು ಹೋದ ಸಂದರ್ಭದಲ್ಲಿ ಅಲ್ಲಿ ಅಶ್ವಥ್ ನಗರ ಪುಟ್ಟಯ್ಯ ಕಾಂಪೌಂಡ್ ಅಂಗನವಾಡಿ ಕೇಂದ್ರ ಮತಗಟ್ಟೆ ಐವತ್ತೊಂಬತ್ತು ಅಲ್ಲಿ ತಾಂತ್ರಿಕ ದೋಷ ಉಂಟಾಗಿರುತ್ತೆ. ಅಂದರೆ ಬೆಳಗ್ಗೆ ಏಳು ಗಂಟೆಯಿಂದ ವಿ ವಿ ಪ್ಯಾಟ್ಗಳು ಇ ವಿ ಎಮ್ ಮೆಷಿನ್ ಕೆಲಸ ಮಾಡ್ತಿದ್ರಿಂದಾಗಿ ವಿ ವಿ ಪ್ಯಾಟ್ ಕೊಂಚ ಬಿಸಿ ಆಗಿಬಿಟ್ಟಿದೆ. ಹಾಗಾಗಿ ವಿ ವಿ ಪ್ಯಾಟ್ ಕೆಲಸ ಮಾಡಿಲ್ಲ. ಸೊ ಸಾ ತಾಂತ್ರಿಕ ಸಮಸ್ಯೆ ಎದುರಾಗಿರೋದು ಅಲ್ಲಿ ಚುನಾವಣಾ ಸಿಬ್ಬಂದಿ ಗೊತ್ತಾಗುತ್ತೆ. ಸರ್ ಒಂದು ಸ್ವಲ್ಪ ವೆಯ್ಟ್ ಮಾಡಿ ಅಂತ ಅಲ್ಲಿದ್ದಂತಹ ಚುನಾವಣಾ ಸಿಬ್ಬಂದಿ ಹೇಳಿದ್ದಾರೆ. ಹಾಗಾಗಿ ಒಂದು ಹದಿನೈದು ನಿಮಿಷದ ಕಾಲ ಅನಂತ್ನಾಗ್ ಅವರು ಅಲ್ಲೇ ವೆಯ್ಟ್ ಮಾಡಿದ್ದಾರೆ. ಎಲ್ಲ ತಾಂತ್ರಿಕ ದೋಷ ಸರಿ ಹೋದ ನಂತರದ ಸಂದರ್ಭದಲ್ಲಿ ಅನಂತ್ನಾಗ್ ಮತ್ತು ಕುಟುಂಬ ಓಟ್ ಕೂಡ ಮಾಡಿದ್ದಾರೆ. ಹೊರಗೆ ಬರ್ತಾ ಇದ್ದಂತೆ ಮಾತಾಡಿದಂತಹ ಆ ನಟ ಅನಂತ್ನಾಗ್ ಅವರು ಆಕ್ರೋಶಭರಿತ ಮಾತುಗಳನ್ನಾಡಿದ್ದಾರೆ. ಆಕ್ರೋಶಭರಿತ ಮಾತುಗಳನ್ನಾಡಿದ್ದಾರೆ. ಯಾಕೆ ಅಂತ ನೋಡೋದಾದರೆ ನೋಡಿ, ಈಗಲೂ ಕೂಡ ಐವತ್ತು ಪರ್ಸೆಂಟ್ ದಾಟಿಲ್ಲ ಬೆಂಗಳೂರಿನ ಮತದಾನ. ಸಿಟಿ ಮಂದಿ ಯಾಕೆ ಈ ಥರ ಮಾಡ್ತಾರೆ ನಿಜಕ್ಕೂ ಕೂಡ ಅರ್ಥ ಆಗೋದಿಲ್ಲ. ಹಾಗಾಗಿ ಯಾರೆಲ್ಲ ಮತದಾನ ಮಾಡಿಲ್ಲ ಅವರನ್ನು ಆ ಮತದ ಲಿಸ್ಟ್, ಆ ಪಟ್ಟಿಯಿಂದನೇ ಡಿಲೀಟ್ ಮಾಡಿ, ಮತದಾನ ಯಾರು ಮಾಡಿದ್ದೀರಲ್ಲ ಅವರನ್ನು ಉಳಿಸ್ಕೊಳ್ಳಿ ಅಂತ ಅನಂತ್ನಾಗ್ ಮಾತನಾಡಿದ್ದಾರೆ. ಇನ್ನು ಕಳೆದ ಐದು ಚುನಾವಣೆಗಳಿಂದ ಇದರ ಬಗ್ಗೆ ಚರ್ಚೆ ಆಗ್ತಾನೇ ಇದೆ, ಆದರೆ ಯಾಕೆ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅನ್ನೋದು ಅನಂತ್ನಾಗ್ ಅವರ ಪ್ರಶ್ನೆಯಾಗಿದೆ. ಮತ ಹಾಕದವರ ವಿರುದ್ಧ ಅನಂತ್ನಾಗ್ ತನ್ನ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಯಾರು ನಿರಂತರವಾಗಿ ಮತ ಹಾಕೋದಿಲ್ವೋ ಅವರನ್ನು ಮತಪಟ್ಟಿಯಿಂದಲೇ ತೆಗೆದುಹಾಕೋದು ಸೂಕ್ತ ಅನ್ನೋದು ಅವರ ಅಭಿಪ್ರಾಯ. ಇವರು ಮನೆಯಿಂದ ಬಂದು ವೋಟ್ ಮಾಡೋದಕ್ಕಾಗೋದಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಇಲ್ಲಿ ಯೂತ್ ಅಥವಾ ಹಿರಿಯರು ಅನ್ನೋ ಪ್ರಶ್ನೆಯೇ ಇಲ್ಲ, ಪ್ರತಿಯೊಬ್ಬರು ಕೂಡ ಬರಬೇಕು, ಮತ ಹಾಕಬೇಕು, ಎಲ್ಲರನ್ನ ಒಂದೇ ಥರ ನೋಡಿ ಅಂತ ಹೇಳಿದ್ದಾರೆ. ಇನ್ನು ಹೊಸ ಸರ್ಕಾರದಿಂದ ನಾನು ಬಹಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀನಿ. ಮುಂದಿನ ಒಂದು ವರ್ಷದಲ್ಲಿ ಎಪ್ಪತ್ತೈದು ವರ್ಷದಲ್ಲಾಗದ ಕೆಲಸಗಳಾಗಬೇಕು ಅಂತ ಮುಂದಿನ ಹೊಸ ಸರ್ಕಾರದ ಜವಾಬ್ದಾರಿಯನ್ನು ಅನಂತ್ನಾಗ್ ಇಲ್ಲಿ ನೆನಪಿಸಿದ್ದಾರೆ. ಬೆಳಗ್ಗಿನಿಂದ ನಾವು ನೋಡ್ತಾ ಹೋಗೋದಾದರೆ ಬಹುತೇಕ ರಾಜಕೀಯ ನಾಯಕರು, ಬಹುತೇಕ ಎಲ್ಲರೂ ಕೂಡ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ, ಮತದಾನ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಸಿನಿಮಾ ನಟ ನಟಿಯರು, ನಿರ್ದೇಶಕರು ಅಂದ ಸಂದರ್ಭದಲ್ಲಿ ಮತದಾನದ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅವ್ರು ಓಟ್ ಹಾಕಿ ಹೊರಗೆ ಬಂದು ಮಾಧ್ಯಮದ ಹತ್ರ ಮಾತಾಡುವಾಗ ಪ್ರತಿಯೊಬ್ಬರು ಓಟ್ ಮಾಡಿ ಅಂತ ಹಲವಾರು ನಟ ನಟಿಯರು ಹೇಳಿದ್ದಾರೆ. ಅಂತೆಯೇ ಆಕ್ರೋಶಭರಿತ ಮಾತುಗಳನ್ನು ಅನಂತ್ನಾಗ್ ಇಲ್ಲಿ ಹೇಳಿದ್ದಾರೆ.
ಈ ಸಲ ಏನಾಗ್ತದೆ, ನಾನು ಪ್ರತಿ ಸಲ ಇದೇ ಆಗಿದೆ ಕಳೆದ ನಾಲ್ಕೈದು ಚುನಾವಣೆಗಳು. ಈಗ ನೀವು ಅವ್ರು ಮರ್ತು ಬಿಡಿ, ಯಾರು ಬಂದಿದ್ದಾರೆ ಅವರು ವಿಚಾರಿಸ್ಕೊಳ್ಳಿ, ಯಾರು ಬರಲಿಲ್ಲ ಅಲ್ಲ
voting ಪರ್ಸೆಂಟೇಜ್ ಕಮ್ಮಿನೇ ಆಗ್ತಾ ಇದೆ ಸರ್. ಸರ್ ಇವತ್ತು ಟೂ ಓ ಕ್ಲಾಕ್
ಬರೋದಿಲ್ಲ ಅವರು, ಯಾರು ಬರೋದಿಲ್ಲ, ಯಾರು ಬರ್ತಾರೆ ಟೂ ಓ ಕ್ಲಾಕ್ ಪ್ರಶ್ನೆ ಅಲ್ಲ.
ಟೂ ಓ ಕ್ಲಾಕ್ ವರೆಗೂ ತರ್ಟಿ ಫೋರ್
ಹೇಳಿ, ಅವ್ರು ಹೇಳತಕ್ಕ.
ಪಾಯಿಂಟ್ ಯಾರು ಬರ್ತಾರೆ ಅವರನ್ನು ವಿಚಾರಿಸ್ಕೊಳ್ಳಿ. ಎವ್ರಿ ಪ್ರತಿಯೊಂದು ಚುನಾವಣೆಯಲ್ಲಿ ಯಾರು ಬರೋದಿಲ್ಲ ಅವ್ರ ಬಗ್ಗೆ ಮಾತಾಡಿ, ಯಾಕೆ ಮಾತಾಡಬೇಕು? ಅವರನ್ನ ಕಳೆದ ಚುನಾವಣೆಯಲ್ಲಿ ವೋಟ್ ಮಾಡಿದಾರೆ ನೋಡಿ, ಈ ಚುನಾವಣೆಯಲ್ಲಿ list delete their name from the list. ಏನು ಇದು ಶಿಕ್ಷೆನೇ ಇಲ್ಲ ಅದ್ರ ಪಾಡಿಗೆ. ಇದು ಏನು ಎಷ್ಟು ಇನ್ನೇನು ಮಾಡಬೇಕು ಅಲ್ಲಿ? ದೇಶಕ್ಕೋಸ್ಕರ ಪ್ರಾಣದ ಪರಿತ್ಯಾಗ ಮಾಡೋದು ಜವಾನ್ ಇದ್ದಾರೆ. ಐದು ವರ್ಷಕ್ಕೆ ಒಂದು ಸಲ ಮತದಾನಕ್ಕೆ ಹೋಗಿ ಬನ್ನಿ ಅಂತ ಅಂದ್ರು ಬರೋದೇ ಇಲ್ಲ ಅಂದ್ರೆ ಪದೇ ಪದೇ ಅಂಥವ್ರನ್ನ ಲಿಸ್ಟಿಂದ, ಇಲೆಕ್ಟೋರಲ್ ಲಿಸ್ಟಿಂದ ಡಿಲೀಟ್ ಮಾಡಬೇಕು. ಇದು ಅವ್ರ ಬಗ್ಗೆನೇ ಮಾತಾಡೋದು.
ಅಂದ್ರೆ ಕಡ್ಡಾಯ ಮತದಾನ ಜಾರಿಗೆ ಬರ್ಬೇಕಲ್ವ ಸರ್?
ಯಾರು ಬರೋದಿಲ್ಲ ಅವರ ಹೆಸರು ಕಡ್ಡಾಯ. ಇದು ಯಾವ್ದು ಕಡ್ಡಾಯದ ಪ್ರಶ್ನೆ ಅಲ್ಲ ಇದು. ಇದು ಅವರವ್ರ ಇದು ಪ್ರಜಾಪ್ರಭುತ್ವ ಒಂದು ಒಪ್ಪಿದ್ಮೇಲೆ ಎಲ್ಲರೂ ಅದರಲ್ಲಿ ಭಾಗಿಯಾಗಬೇಕು. ಪದೇ ಪದೇ ಅದೇ ಆದಾಗ ನಾವು ಬಂದು ಬಂದಾಗಲೆಲ್ಲ ಯಾರು ಬಂದಿಲ್ಲ ಅವ್ರ ಬಗ್ಗೆನೇ ಮಾತಾಡೋದು, ಯಾರು ಬಂದಿದ್ದಾರೆ ಅವ್ರ ಬಗ್ಗೆ ಮಾತಾಡೋದು.
ಹೌದು, ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಇದೆ.
ಅಂದ್ರೆ ಸರ್ ಜಿಲ್ಲೆಗಳಲ್ಲಿ ಮತದಾನ okay, ಬೆಂಗಳೂರಲ್ಲಿ ಕಮ್ಮಿ ಆಗ್ತಾ ಇದೆ ಸರ್.
No, I don't care, I don't want. ಎಲ್ಲಿ ಬೇಕಾದ್ರೂ ಕಮ್ಮಿ ಆಗಿದೆ, ಯಾರು ಬರೋದಿಲ್ಲ, ಯಾರು ಮತಗಟ್ಟೆಗೆ ಹೋಗ್ಬೇಕಾದ್ರೆ ಅವ್ರ ಹೆಸರು ಡಿಲೀಟ್ ಮಾಡಬೇಕು. ಬಿಗಿನ್ this ನಾವು.
ಸರ್ ಅದರಲ್ಲೂ ಪ್ರಮುಖವಾಗಿ ಯೂತ್ಸ್ ವೋಟ್ ಆಗ್ತಿಲ್ಲ.
ನೀವು ನೀವು ಹಾಗೆ ಹೇಳ್ತೀರಿ ನಮ್ಗೆ, how do know?
ಅಂದ್ರೆ ಸರ್ ನಾವು ಬೆಳಗಿಂದ ಗಮನಿಸಿದ ಪ್ರಕಾರ
ಇಲ್ಲ ಇಲ್ಲ, ನೀವು ನೀವು ಹಾಗೆ ನೀವು ಡೆಫಿನೆಟ್ ಆಗಿ ಹೇಳೋದು ಯೂತ್ಸನ್ನೇ ಯಾಕೆ ಬ್ಲೇಮ್ ಮಾಡ್ತೀರಿ? ಯಾಕೆ ಯಾಕೆ ಯಾರು ಬೇರೆ
ಅಂದ್ರೆ ಸೀನಿಯರ್ ಸಿಟಿಸನ್ಸ್ ಆಗಿರಬಹುದು, ಏಜ್ ಇರೋ ಅವ್ರ ಅವ್ರ ಸಂಖ್ಯೆ
ಹಾಗಿರಬಹುದು ಅನ್ನೋದು ಬೇಡ.
ಸರ್,
ನೀವು ಲಿಸ್ಟ್ ಐಡೆಂಟಿಫೈ ಮಾಡಿ ಆಮೇಲೆ ಮಾತಾಡಿ.
ಜಾಸ್ತಿ ಇದೆ.
ನೀವು you are journalist, you should get the list.
ಈ ಕಡೆ ನೋಡಿ.
ಕಳೆದ ಸಲ ಯಾರು ಹಾಕಿದ್ರಿ, ಏನೇ ಏಜ್ ಗ್ರೂಪ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.